ಸರ್, ನಾನು ಆನಂದ್ ಅಂದ್ಬಿಟ್ಟು ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಇನ್ಸ್ಪೈರ್ ಇಂಡಿಯಾದಲ್ಲಿ ಇನ್ವೆಸ್ಟರ್ ಆಗಿದ್ದೀನಿ. Sharan ಸರ್ಗೆ ನನ್ನ ಪ್ರಶ್ನೆ ಏನಂತಂದರೆ, ಶೇರ್ ಮಾರ್ಕೆಟಲ್ಲಿ investment ಮಾಡಬೇಕಂದ್ರೆ ಏನೆಲ್ಲ ಕೇರ್ ತೊಗೋಬೇಕು ಅಂತ ಸ್ವಲ್ಪ ತಿಳಿಸ್ಕೊಟ್ರೆ ಹೆಲ್ಪ್ ಆಗುತ್ತೆ ಸರ್. Thank you.
ಬಹಳಷ್ಟು ಜನ ರಿಟೇಲ್ ಇನ್ವೆಸ್ಟರ್ಸ್ ಇವತ್ತು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದು ನೋಡ್ತಾ ಇದ್ದರೆ, ಮೊದಲೆಲ್ಲ ಏನಾಗ್ತಿತ್ತಂದರೆ ಷೇರು ಮಾರುಕಟ್ಟೆ ಮೇಲೆ ಹೋದಾಗ ಬಹಳಷ್ಟು ಕೆಲವು ಇನ್ವೆಸ್ಟರ್ಸ್ಗಳು ಬಂದು ಅವರು ಕೆಲವೊಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳನ್ನ ಮಾಡ್ತಾಯಿದ್ರು. ಬಟ್ ಇವಾಗ ಬರ್ತಾ ಇರುವಂಥ ಬಹಳಷ್ಟು ರಿಟೇಲ್ ಇನ್ವೆಸ್ಟರ್ಸ್ಗಳು ಒಂದು ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಥವಾ ಶಾರ್ಟ್ ಟರ್ಮ್ ಹೂಡಿಕೆಯನ್ನು ಮೈಂಡಲ್ಲಿ ಇಟ್ಕೊಂಡು ಇವತ್ತು ಷೇರು ಮಾರುಕಟ್ಟೆಗೆ ಬರ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿರ್ಬೋದು, ಷೇರು ಮಾರುಕಟ್ಟೆ ಅನ್ನೋದು ನೋಡೋಕ್ಕೆ ತುಂಬ ಸಿಂಪಲಾಗಿ ಕಾಣಿಸುತ್ತೆ, but it is not easy. ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಷೇರು ಮಾರುಕಟ್ಟೆಯಲ್ಲಿ ಯಾವುದೇ ಒಂದು ಕಂಪ್ನಿ ಶೇರ್ನ ನಾವು ಬೈ ಮಾಡಬೇಕಾದ್ರೆ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡು ನಾವು ಬೈ ಮಾಡೋದು ಒಳ್ಳೆಯದು. ಯಾಕೆ ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ ಅಂದರೆ, ಸಾಮಾನ್ಯವಾಗಿ ನಾವು ತರಕಾರಿ ಮತ್ತು ಹಣ್ಣುಗಳನ್ನು ತೆಗೆದುಕೊಳ್ಳೋಕೆ ಹೋಗಬೇಕಾದ್ರೆ ಎಲ್ಲ ಕಡೆ ಒಂದು ನಾಲ್ಕೈದು ಕಡೆ ವಿಚಾರನ ಮಾಡಿಬಿಟ್ಟು ಅದರದ್ದು ಒಂದು ಗುಣಮಟ್ಟನ ನೋಡಿಕೊಂಡು ಒಂದು ಪ್ರೈಸ್ನ ತಿಳ್ಕೊಂಡು ನಾವೊಂದು ತರಕಾರಿ ಅಥವಾ ಒಂದು ಹಣ್ಣನ್ನು ಖರೀದಿ ಮಾಡ್ತೇವೆ. ಆದರೆ ಶೇರ್ಸ್ಗಳನ್ನ ಖರೀದಿ ಮಾಡಬೇಕಾದ್ರೆ, ಯಾವುದಾದ್ರೂ ಒಂದು ಕಂಪ್ನಿಯ ಸ್ಟಾಕ್ಸ್ನ ಬೈ ಮಾಡಬೇಕಾದ್ರೆ ಯಾವುದೇ ಒಂದು ಮುನ್ನೆಚ್ಚರಿಕೆಯಾಗಿ ಬೇಕಾಗಿರುವಂಥ ಮಾಹಿತಿಗಳನ್ನ ಪಡೆಯದೆ, ಕೆಲವ್ರು ಕೊಟ್ಟಿರುವಂಥ ಟಿಪ್ಸ್ಗಳ ಮೇಲೆ ಆಗಿರ್ಬೋದು ಅಥವಾ ಯಾರೋ ಒಬ್ಬ ಫ್ಯಾಮಿಲಿ ಮೆಂಬರ್ ಯಾವುದೋ ಒಂದು ಕಂಪ್ನಿ ಶೇರ್ ಬೈ ಮಾಡಿದ್ದಾರೆ ಅಂದ್ಕೊಂಡ್ಬಿಟ್ಟು ನಾವು ಬೈ ಮಾಡ್ತಾ ಇದ್ದೀವಿ. ಹೀಗಾಗಿ ಬಹಳಷ್ಟು ಶೇರ್ಸ್ಗಳನ್ನ ನಾವು ಯಾವುದೇ ತಿಳುವಳಿಕೆಗಳು ತಿಳ್ಕೊಳ್ಳಾರ್ದೆ ಬೈ ಮಾಡಿರೋದ್ರಿಂದ ಇವತ್ತು ನಮ್ಮ ಒಂದು ಪೋರ್ಟ್ಫೋಲಿಯೋಗಳಲ್ಲಿ ಬೇಡದೇ ಇರುವಂಥ ಬಹಳಷ್ಟು ಗಾರ್ಬೇಜ್ ಆಗಿರುವಂಥ ಶೇರ್ಸ್ಗಳನ್ನ ನಮಗೆ ಕಾಣಿಸ್ತಾ ಇದೆ. ಹಾಗಾದರೆ ಷೇರು ಮಾರುಕಟ್ಟೆಯಲ್ಲಿ ಬೈ ಮಾಡ್ಬೇಕಾದ್ರೆ ಏನೆಲ್ಲ ವಿಷಯಗಳು ತಿಳ್ಕೋಬೇಕು? ಮೊಟ್ಟ ಮೊದಲನೇದಾಗಿ ಷೇರು ಮಾರುಕಟ್ಟೆನ ಮೂರು ಭಾಗಗಳನ್ನು ನಾನು ವಿಂಗಡಿಸ್ತಾ ಇದ್ದೀನಿ. ಒಂದು ಓವರಾಲ್ ಎಕನಾಮಿನ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಇದನ್ನು ಮ್ಯಾಕ್ರೋ ಎಕನಾಮಿಕ್ಸ್ ಅಂತ ಹೇಳ್ತೀವಿ. GDP ಆಗಿರ್ಬೋದು, ಇನ್ಫ್ಲೇಷನ್ ಆಗಿರ್ಬೋದು, ಇಂಟ್ರೆಸ್ಟ್ ರೇಟ್ ಆಗಿದೆ, ಇದು ಹೇಗೆ ಒಂದು ಬೆಳವಣಿಗೆ ಆಗ್ತಾ ಇದೆ ನಮ್ಮ ದೇಶದಲ್ಲಿ, ಇದನ್ನು ಒಂದು ಮ್ಯಾಕ್ರೋ ಲೆವೆಲಲ್ಲಿ ಎಕನಾಮಿಕಲ್ ಲೆವೆಲಾಗಿ ನಾಲೆಜ್ ತೆಗೆದುಕೊಳ್ಳೋದು ಮೊಟ್ಟ ಮೊದಲನೇದು. ಎರಡನೇದು ಇಂಡಸ್ಟ್ರಿ ರಿಲೇಟೆಡ್ ಆಗಿರುವಂಥ ಒಂದು ಅನಾಲಿಸಿಸ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ. ಇವತ್ತು IT industry ಇರ್ಬೋದು, ಸಿಮೆಂಟ್ ಇಂಡಸ್ಟ್ರಿ ಆಗಿರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಫಾರ್ಮಾ ಇರ್ಬೋದು, ಈ ಥರ ಸುಮಾರು ಹಲವಾರು ಇಂಡಸ್ಟ್ರಿಗಳು ಇವತ್ತು ಶೇರ್ ಮಾರ್ಕೆಟಲ್ಲಿ ಇರೋದರಿಂದ ಪ್ರತಿಯೊಂದು ಇಂಡಸ್ಟ್ರಿ ಮತ್ತು ಸೆಕ್ಟರ್ಗಳಿಗೆ ಅದರದ್ದೇ ಆದಂಥ ಬಿಸ್ನೆಸ್ ಸೈಕಲ್ಗಳಿರುತ್ತೆ. ಈಗ ಎಕ್ಸಾಂಪಲ್ ಪೆಂಡೆಮಿಕ್ ಸಿಚುವೇಷನಲ್ಲಿ ಬಂದಾಗ ನೀವು ನೋಡಿರ್ಬೋದು, FMCG ಮತ್ತು ಫಾರ್ಮಾ ಸೆಕ್ಟರ್ಗಳು ತುಂಬ ಬೂಮಾಗಿ ಮೇಲೋಯ್ತು. ಅದೇ ಥರ ಮುಂಚೆ ನಾವು ನೋಡಿದ್ದೀವಿ, automobile sector was not doing great. ಯಾಕಂದರೆ ಆಟೋಮೊಬೈಲ್ ಸೆಕ್ಟ್ರಲ್ಲಿ ಅದರದ್ದೇ ಆದಂಥ ಕೆಲವೊಂದು ಚಾಲೆಂಜಸ್ಗಳಿತ್ತು. ಅಂಥ ಒಂದು ಚಾಲೆಂಜಸ್ಗಳಲ್ಲಿ ಆಟೋಮೊಬೈಲ್ ಸೆಕ್ಟರ್ ಚೆನ್ನಾಗಿ ಮಾಡ್ತಾ ಇರಲಿಲ್ಲ. ಹಾಗೆಯೇ ಪ್ರತಿಯೊಂದು ಸೆಕ್ಟರ್ಗಳಿಗೂ ಇವಾಗ IT sector ಅಂತ ತೊಗೊಂಡಾಗೆ ಡಾಲರ್ ಮತ್ತು ರುಪಿ ಏನು ಒಂದು ಕಂಪ್ಯಾರಿಸನ್ ಮಾಡಿದಾಗ ಡಾಲರ್ ಅಪ್ರಿಷಿಯೇಷನ್ ಆದಾಗೆಲ್ಲ it affect on the IT sector. So ಹಾಗಾಗಿ ಪ್ರತಿಯೊಂದು ಸೆಕ್ಟರ್ ಅನಾಲಿಸಿಸ್ ಅಥವಾ ಇಂಡಸ್ಟ್ರಿ ಅನಾಲಿಸಿಸ್ ಮಾಡೋದು ಬಹಳ ಇಂಪಾರ್ಟೆಂಟ್ ಇದೆ. ಮೂರನೇದು, ಸೆಕ್ಟರ್ ಇಂಡಸ್ಟ್ರಿ ಆದಮೇಲೆ ಕಂಪ್ನಿ ಬಗ್ಗೆ ತಿಳಿದುಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಇದೆ. ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋದಂದ್ರೇನು? ಆ ಕಂಪ್ನಿ ಪ್ರಮೋಟರ್ ಯಾರು, ಆ ಕಂಪ್ನಿ ಪ್ರಾಡಕ್ಟ್ ಏನಿದೆ, ಸರ್ವಿಸಸ್ ಏನಿದೆ, ಆಮೇಲೆ ಏನಾದರೂ ಟೆಕ್ನಾಲಜಿ ಟೈಅಪ್ ಆಗ್ತಾ ಇದೆನಾ, ಅಥವಾ ಏನಾದರೂ ಒಂದು ಕಂಪ್ನಿದು ಫ್ಯೂಚರ್ ಪ್ಲಾನಿಂಗ್ ಪ್ರಕಾರ ಏನಾದರೂ ಒಂದು ಮೇಜರ್ ಚೇಂಜಸ್ ಮಾಡೋಕ್ಕೆ ಹೋಗ್ತಾ ಇದ್ದಾರಾ, ಈ ಥರ ಬಹಳಷ್ಟು ವಿಷಯಗಳನ್ನ ತಿಳಿದುಕೊಂಡು ನಾವು ಹೂಡಿಕೆ ಮಾಡಿದಾಗ ಮಾತ್ರ ಒಬ್ಬ ಸಕ್ಸಸ್ಫುಲ್ ಇನ್ವೆಸ್ಟರ್ ಆಗ್ತೀವಿ. ಬಟ್ ಬಹಳಷ್ಟು ಜನ ಹೂಡಿಕೆದಾರರು ಬರ್ತಾ ಇರೋರು ಅಂತಾರೆ ಏನಂದರೆ, ಷೇರು ಮಾರುಕಟ್ಟೆಯಲ್ಲಿ ಒಂದು ಬಾಡಿಗೆಗೆ ತೆಗೆದುಕೊಳ್ಳುವ ಒಂದು ಮನೋಸ್ಥಿತಿಯಲ್ಲಿ ಬರ್ತಾರೆ. ಆದರೆ ಶೇರನ್ನು ಬೈ ಮಾಡಿದಾಗ ನಿಮಗೆಲ್ಲ ಗೊತ್ತಿರ್ಬೋದು, ನೀವು ಸಹ ಅದರಲ್ಲಿ ಒಬ್ಬ ಪಾಲುದಾರರಾಗ್ತಾ ಇದ್ದೀರಾ. Think like a owner, don't think like a just ಒಂದು ಟೆನೆಂಟ್ ಥರ ಥಿಂಕ್ ಮಾಡೋದು, ಒಂದು ಮೈಂಡ್ ಸೆಟ್ನ ಚೇಂಜ್ ಮಾಡ್ಕೊಳ್ಳೋದು ತುಂಬ ತುಂಬ ನೆಸೆಸಿಟಿ ಇದೆ. ಹಾಗಾಗಿ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬೇಕಾದ್ರೆ ನಿಮ್ಮ ಒಂದು ತಿಳುವಳಿಕೆ, ನಾಲೆಜು ಅದು ನಿಮ್ಮಲ್ಲಿ ಹಣನ ಮಾಡೋಕ್ಕೆ ಸಹಾಯ ಮಾಡುತ್ತೆ. Just buying the shares, you will never become rich. Very very important. ಮಾರುಕಟ್ಟೆಯನ್ನ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡಿದಾಗ ಮಾತ್ರ ನಿಮಗೆ ಹಣ ಮಾಡೋಕ್ಕೆ ಸಾಧ್ಯ ಇದೆ. Thank you very much.